ನಮಸ್ಕಾರ ಅಣ್ಣ, ಬಸಪ್ಪಣ್ಣ, ಬ್ರೋಕರ್ ಬಸಪ್ಪಣ್ಣ.
ಏ ನಮಸ್ಕಾರಪ್ಪೋ, ನಮಸ್ಕಾರ.
ಅಣ್ಣ ಆರಾಮಣ್ಣ.
ಆರಾಮಲ್ಲಪ್ಪ?
ಏನ್ 500 ರೂಪಾಯಿ ತಗೊಂಡಿ ಅವತ್ಲೇಸಿ ಹೇಳಾಕತ್ತಿ, ನಿನ್ನ ತೋರ್ಸದ್ರಾಗಿದ್ದಿ ಹಣ್ಣು.
ಹಾ, ಮತ್ತೆ ನೀನ್ ಎಂಟು ತೋರಿಸಿದ್ನಪ್ಪ, ಆಕೆ ಬೇಸಿಲ್ಲ, ಮೂಗ್ ಮಂಡಾದ ಹಂಗ ಹಿಂಗ.
ಇಂತಿದ್ದು ಹೆಂಗ್ ಮಾಡ್ಕೊಂತಣ್ಣ ನೀನು?
ಇದೊಂದಗ ಇಲ್ಲೊಂದಾದ ಚಲೋ ಅದ. ಈಗ ಈಕಿನ್ ನೋಡು, ಇಲ್ಲ ಬಿಟ್ಟು ಬಂದಾಳ ಈಗ, ಬಂಗಾರದಂಗ ಅದ ಹುಡುಗಿ.
ಯಾವ ಊರು? ಇದ್ರ ಓಕೆ ಮಾಡ್ಬಿಡಣ, ಇದ್ರನ್ನ ಓಕೆ ಮಾಡ್ಬಿಡ.
ಹಾ, ಇದ್ರ ಫೀಸ್ ಜಾಸ್ತಿ ಆಗ್ತದ, ಹಂಗ 50,000 ಕೊಡ್ಬೇಕಂತ.
ಆಯ್ತು
ಆ ಕಡೆ 50 ಒಪ್ಕೊಂಡ್ರೆ ಈ ಕಡೆ 50.
ಆಯ್ತು, ನಾನು ಕೊಟ್ಟೆ 50 50.
ಹಾ, ಆಸ್ತಿ ಅದ ಎಲ್ಲಾಗ ಏನಿಲ್ಲ, ಒಂದೇ ಮಗಳು ನಿನಗೆ ಆಗ್ತದೆ ಎಲ್ಲ.
ಏಸ್ ಎಕರೆ ಅದ?
4 ಎಕರೆ ಅದ್ ನೀರಾವರಿ.
ಹಂಗಾದ್ರೆ ಓಕೆ ಮಾಡೋಣ, 50,000 ನಾನು ಕೊಡ್ತೀನಿ.
ಹಾ, ಒಂದ್ 500 ಇದ್ದು ತಾ, ಮತ್ತೆ ಊರಿಗೆ ಹೋಗ್ಬೇಕಲ್ಲ.
ಮೊನ್ನೆ ಕೊಟ್ಟು
ಆಯಾವ್ ನಿನ್ಗೆ ಏಸ್ ಹಣ್ಣು ತೋರಿಸಿ ನೀನ್ ಒಳ್ಳೆ ಕೂತಿ ಇನ್ನೊಂದ್ 500 ತಾ.
ಫೋನ್ ಪ್ಲೇನ ಮಾಡ್ತೀನಪ್ಪ, ರೊಕ್ಕ ಬತ್ತಾಗಿಲ್ಲ.
ಆಯ್ತು ಮಾ, ನನ್ನ ನಂಬರಿಗೆ ಮಾ.
ನಿನ್ ನಂಬರಿಗೆ ಮಾಡ್ತೀನಿ ನೋಡು.
ಹಾ ಮಾ.
ನಮಸ್ಕಾರ ಅಣ್ಣ, ಬಸಪ್ಪಣ್ಣ, ಬ್ರೋಕರ್ ಬಸಪ್ಪಣ್ಣ.
ಏ ನಮಸ್ಕಾರಪ್ಪ ರವಣ್ಣ, ನಮಸ್ಕಾರ. ಆರಾಮಿದ್ದಲ್ಲ ಬಾ ರವಣ್ಣ?
ಆರಾಮೇನಣ್ಣ, ಆರಾಮೇನ.
ಏ ಆರಾಮ್, ಹೊಲ ಆಗಿಲ್ಲ, ಬೇಸ್ ಬೇಸಾವಿಲ್ಲ.
ಅದು ಬಿಡೋಣ, ನನಗೆ ಹೆಣ್ಣು ನೋಡ ಅಂತ ಹೇಳಿದ್ನಲ್ಲ ಅಣ್ಣ.
ಹಾ, ಎಂತ ಮಾಯ ಮೊನ್ನೆನ ಮಾಡ್ಕೊಂಡಿದ್ದಿ, ಮತ್ತೆ ಹೆಣ್ಣು ನೋಡಂದ್ರೆ ಹೆಂಗ್
ಇಲ್ಲ ಅಣ್ಣ, ಹೋಗ್ಬಿಟ್ಲಣ್ಣ, ಹೋಗಿದಳು ನೋಡೋಣ.
ಓದ್ಲಂದ್ರ ಮ್ಯಾಕ್ ಹೋದ್ಲ ಏನ್?
ಏ ಇಲ್ಲ ಅಣ್ಣ, ತವ್ರ ಮನೆಗೆ ಹೋಗ್ಬಿಟ್ಟಾಳ,
ಯಾಕ
ಸಾಕಾಗಿ ಹೋಗ್ಬಿಟ್ಟಾಳ ಆಕೆ.
ನೀನ್ ಅಂತ ಪರಿ ಕಿರಿಕಿರಿ ಕೊಟ್ರೆ ಯಾರು ಇರ್ತಾರು?
ನೋಡೋಣ, ಹಂಗ್ ಮಾಡ್ಬೇಡ.
ಫೀಸ್ ಚೆಕ್ ಅದು ನಂದು.
ಎಷ್ಟಾತ್ಲಣ್ಣ?
ಈಗ ನೋಡಪ್ಪ, 10,000 ಗಿನ ಕೊಟ್ರ ಆಯ್ತಾರ, ಬುಧವಾರ ಏನ್ ಯಾವಾಗ ಕರಿತಾರ ಆಕೆ ತವ್ರ ಮನೆಗೆ ಕಳ್ಸ್ಬೇಕು.
ಅಲ್ಲೇ ನಾನು. ಹಾ,
ನೀನ್ಗಿನ 25,000 ಕೊಟ್ಟೆ ಅಂದ್ರ ಹಬ್ಬ ಹುಣ್ಣಿಮೆಗೆ ಕಳ್ಸ್ಬೇಕಾಗ್ತದ.
ಅದು ಅಲ್ಲೇ ನಾನು. ಹಾ, ಅಲ್ಲೇ.
ಹ್ಮ್, ನೀನ್ಗಿನ ನನಗ 1 ಲಕ್ಷ ಕೊಟ್ಟೆ ಅಂದ್ರ ಮಾಡ್ಕೊಂಡಿದ್ದ ಈ ಕಡೆಗೆ, ಆ ಕಡೆ ಹೋಗದೇ ಇಲ್ಲ.
ಅದಿರ್ಲ ಅಣ್ಣ, ಅದಿರ್ಲ, ಅದಿರ್ಲ, ಲಕ್ಷದಿರ್ಲ ಅಣ್ಣ, ಇರ್ಲ.
ಲಕ್ಷದ್ದಿರಲ್ಲ ಅಂದ್ರೆ ಏನ ಹೆಂಗ ಕಳ್ಸೋದೇ ಇಲ್ಲ.
ಅಸಲ್ ಪರ್ಮನೆಂಟ್ ನನ್ನಲ್ಲಿ ಇರ್ಬೇಕಣ್ಣ, ನನ್ನಲ್ಲಿ ಇರ್ಬೇಕು.
ನೀನ್ ಮಾಡದ್ ಮಾಡದೆ.
ಮಾಡದೇ ಮಾಡಿದಣ್ಣ ಕೆಲ್ಸ.
ಹ್ಮ್,
ನಮ್ಮ ಮತ್ತೆ ತವ್ರ ಮನೆಗೆ ಅಂಬದು ಹೆಸರು ಇರ್ಬಾರ್ದು ನೋಡೋಣ, ಹೋಗ್ಬಾರ್ದು.
ಅವ್ರ ಮನೆಗೆ ಹೋಗಬಾರ್ದು. ಯಾಕೇನ್ ಕಿರಿಕಿರಿ ತರ್ತಾರ, ಕಿರಿಕಿರಿ ಹೇಳ್ ಕಳಿಸ್ತಾರ ಅವ್ರ
ಏ, ಅದು ಇಲ್ಲ ಅಣ್ಣ, ನಮಗ್ ಬ್ಯಾಸರ ಕೊಡ್ತಾಣ ಅದ್ರ.
ಇಲ್ಲೇ ಅದಾಗ ತಗಗ.
ತೋರ್ಸಣ. ಇದು ನೋಡೋಣ, ಇದು ಇದು ಇರ್ಲಿ ಇರ್ಲ ಅಣ್ಣ, ಇರ್ಲಿ.
ಹ್ಮ್.